ಆಪ್ರೇಷನ್ಸು ಕೂಡ ಮಾಡ್ತಾರೆ. ರೋಬೋಟಿಕ್ ಆಪ್ರೇಷನ್ಸಲ್ಲಿ ಆ್ಯಕ್ಯುರಸಿ ಚೆನ್ನಾಗಿರುತ್ತೆ. ಬೋನ್ ಕಟ್ಟಿಂಗ್ ಇರ್ಬೋದು, ಮೆಟಲ್ ಕಟ್ಟಿಂಗ್ ಇರ್ಬೋದು. ಅದೇ ರೀತಿ ಇವತ್ತು ನಮ್ಮ ಫೋರ್ಟಿಸ್ ಆಸ್ಪತ್ರೆ ಇಲ್ಲಿ ಮುಖ್ಯಸ್ಥರು ಒಲೇತಿಯವರು, ಹಾಗೆ ನಮ್ಮ ಡಾಕ್ಟರ್ಸು ನಮ್ಮ ನಾರಾಯಣ್ ಹುಣಸೆ ಅವರು, ಮಹೇಂದ್ರ ಜೈನ್ ಅವರು, ಶ್ರೀಮತಿ ಅನಿತಾ ಅವರು, ಶ್ರೀ ಚಕ್ರವರ್ತಿಯವರು, ಹಾಗೆ ಡಾಕ್ಟರ್ ಪ್ರಿಯಾ ಅವರು ಮತ್ತೆಲ್ಲ ಸ್ಟಾಫು. ನನಗೂ ಕೂಡ ಆಪ್ರೇಷನ್ ಆಯಿತು ನವಂಬರ್ 20ನೇ ತಾರೀಕು. ಅದಕ್ಕೆ ಮುಂಚೆ ಒಂದು ವರ್ಷ ಭಾಳ ಸಮಸ್ಯೆ ಇತ್ತು. ಈ ನಡೆಯೋದಕ್ಕೆ ಬ್ಯಾಲೆನ್ಸ್ ಸಿಗ್ತಿರಲಿಲ್ಲ, ಮತ್ತು ಮೆಟ್ಲು ಹತ್ತೋದಕ್ಕೆ ನಿಧಾನ ಆಗ್ತಿತ್ತು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹತ್ತಬೇಕಾಗಿತ್ತು, ಇಳಿಬೇಕಾಗಿತ್ತು. ಇದರಿಂದ ನಾನು ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಮೆಡಿಸಿನ್ಸು ಟ್ರೈ ಮಾಡಿದ್ವಿ. ಎಲ್ಲೆಲ್ಲೋ ಕರ್ಕೊಂಡೋಗಿ ಮಾಡಿದ್ರು, ಅದರಿಂದ ಯಾವುದು ಸಕ್ಸಸ್ ಆಗಲಿಲ್ಲ. ಪ್ರಾಕ್ಟಿಕಲಾಗಿ ನನಗೂ ಗೊತ್ತು ಇದರಿಂದ ಆಗಲ್ಲ ಅಂತ. ಯಾಕೆಂದರೆ ಒಳಗಡೆ ಗಮ್ ಕಡಿಮೆ ಆಗಿರುತ್ತೆ ಅಥವಾ ಬೋನ್ ಸೌದಿರುತ್ತೆ, ಇದರಿಂದ ಆಗಲ್ಲ ಅಂತ ಗೊತ್ತು. ಆದರೂ ಕೆಲವರು ಒತ್ತಾಯದ ಮೇರೆಗೆ ಟ್ರೀಟ್ಮೆಂಟ್ ತೊಗೊಂಡೆ, ಅದು ಆಗಲಿಲ್ಲ. ಆಮೇಲೆ ನಮ್ಮ ಶ್ರೀನಿವಾಸ್ ಅವರು, ಡಾಕ್ಟರ್ ಶ್ರೀನಿವಾಸ್ ಅವರು, ಡಾಕ್ಟರ್ ಹುಣಸೆ ಅವ್ರ ಹತ್ರ ಕರ್ಕೊಂಬಂದರು. ಇವರು ಸುಮಾರು 10,000ಕ್ಕಿಂತಲೂ ಹೆಚ್ಚು ಆಪ್ರೇಷನ್ಸ್ ಮಾಡಿದ್ದಾರೆ. ಅದರಲ್ಲಿ ರೋಬೋಟಿಕ್ಕೇ ಒಂದು ಹತ್ತತ್ರ ಒಂದು 2,000 ಮೇಲೆ ಮಾಡಿದ್ದಾರೆ. ಆಮೇಲೆ ಆಪ್ರೇಷನ್ನು ಒಂದು ವರ್ಷಕ್ಕೆ ಮುಂಚೆ ಬಂದಾಗ ಎಕ್ಸಸೈಸ್ ಮಾಡಿ ಇಂಪ್ರೂವ್ ಆಗಲಿಲ್ಲ ಅಂದರೆ ಆಪ್ರೇಷನ್ ಮಾಡೋಣ ಅಂತ ಬಂದರು. ಆಮೇಲೆ ಒಂದು 3-4 ತಿಂಗಳು ಮುಂಚೆ ಬಂದಾಗ ಇಲ್ಲ ಆಪ್ರೇಷನ್ ಮಾಡೋಣ, ಒಂದು ಕಾಲು ಇನ್ನೊಂದು ಕಾಲು ಏನು ಬೇಡ ಅಂತ ಅಂದರು. ಆಪ್ರೇಷನ್ನು ಆಯಿತು. ಮತ್ತು ಆಪ್ರೇಷನ್ ಆಗಿದ್ದೇ ಗೊತ್ತಾಗಲಿಲ್ಲ, ಒಂಚೂರು ನೋವೇ ಗೊತ್ತಾಗಲಿಲ್ಲ. ಆಪ್ರೇಷನ್ ಆದಮೇಲೂ ಕೂಡ ಅನಸ್ತೀಷ್ಯ ಕೊಟ್ಟಿರ್ತಿದ್ರು. ಆಮೇಲೆ ಒಂದು ವಾರ ಇದ್ದು ಮನೆಗೆ ಹೋದ್ಮೇಲೆ ಫಿಸಿಯೋಥೆರಪಿ ಕೂಡ ಭಾಳ ಚೆನ್ನಾಗಿ ಮಾಡೋರು, ಸ್ಟಾಫು ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ಆಮೇಲೆ ಕ್ಯಾಂಟೀನ್ ವ್ಯವಸ್ಥೆನೂ ಕೂಡ ಭಾಳ ಚೆನ್ನಾಗಿತ್ತು ಇಲ್ಲಿ. ಮತ್ತು ಡಾಕ್ಟ್ರು 3-4 ಸಲ ಆಪ್ರೇಷನ್ ಆದಮೇಲೆ ಮನೆಗೂ ಕೂಡ ಬಂದಿದ್ದರು. ಮತ್ತು ಕೇವಲ 10 ದಿವಸದಲ್ಲಿ ನಾನು ಯಾವುದೇ ಸಪೋರ್ಟ್ ಇಲ್ಲದೆ ನಡೆಯೋಕ್ಕೆ ಪ್ರಾರಂಭ ಮಾಡಿದೆ. ಮತ್ತು ಈಗ ಯಾವುದೂ ಸಮಸ್ಯೆಗಳು ಏನೂ ಇಲ್ಲ. ನಾನು ಬೇರೆ ಈ ಥರ ಮಂಡಿ ನೋವಿರ್ತಕ್ಕಂಥವ್ರಿಗೆ ಡಾಕ್ಟರ್ಸ್ ಯಾವ ಸಮಯದಲ್ಲಿ ಹೇಳ್ತಾರೋ ಆ ಸಮಯದಲ್ಲಿ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಒಂದು ಸಲಹೆ ಕೊಡ್ತೀನಿ. ಕಾರಣ ಏನಂದರೆ, ಕಾಲ ತಳ್ಳಿದ್ರೆ ಡ್ಯಾಮೇಜ್ ಜಾಸ್ತಿ ಆಗುತ್ತೆ. ಒಂದು ಕಾಲಿಗಿರೋದು ಇನ್ನೊಂದು ಕಾಲಿಗೂ ಬಂದ್ಬಿಡುತ್ತೆ, ಯಾಕಂದರೆ ವೆಯ್ಟ್ ಜಾಸ್ತಿ ಆಗುತ್ತಲ್ಲ. ಆದ್ದರಿಂದ ಜಾಸ್ತಿ ಡಿಲೇ ಮಾಡೋಕ್ಕೆ ಹೋಗಬೇಡಿ, ಬೇಗ ಆಪ್ರೇಷನ್ಸ್ ಮಾಡಿಸ್ಕೊಳ್ಳಿ. ಅದರಲ್ಲೂ ನಮ್ಮ ಫೋರ್ಟಿಸ್ ಆಸ್ಪತ್ರೆ ಅಂತಾರಾಷ್ಟ್ರೀಯ, ಯಾರನ್ನ ಹೋಗಿ ನಮ್ಮ ಆಪ್ರೇಷನ್ನು ಬೇರೆ ದೇಶದಲ್ಲಿ ಮಾಡಿಸ್ಕೊಂಬರ್ತೀವಿ ಅಂತಾರಲ್ಲ, ಅದೇ ಟ್ರೀಟ್ಮೆಂಟು ಇಲ್ಲಿ ಸಿಗುತ್ತೆ. ಅಷ್ಟೇ ಆ್ಯಕ್ಯುರೇಟಾಗಿ ಮತ್ತು ಅಲ್ಲಿ ವಿದೇಶದಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಥರ ಇಲ್ಲೂ ಕೂಡ ಎಲ್ಲ ಫೆಸಿಲಿಟೀಸು ಇದೆ. ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಡಾಕ್ಟರ್ ನಾರಾಯಣ್ ಅವ್ರ ನೇತೃತ್ವದಲ್ಲಿ ಈ ನೀ ಸರ್ಜರಿ ಭಾಳ ಜನಕ್ಕೆ 100% ಸಕ್ಸಸ್ ಮಾಡುವಂಥ ಆಸ್ಪತ್ರೆಯಾಗಿ ಬೆಳೆದಿದೆ ಅಂಥೇಳಿ ಆಸ್ಪತ್ರೆಯ CEO ಅವರಿಗೆ, ಡಾಕ್ಟರ್ ನಾರಾಯಣ್ ಅವರಿಗೆ, ಎಲ್ಲ ಸ್ಟಾಫ್ಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ನೀವು ರೋಬೋಟಿಕ್ ಆಪ್ರೇಷನ್ ಮಾಡಿಸ್ತೀರಾ?
ರೊಬೋಟಿಕ್ಕೇ ಮಾಡಿದ್ದು ನನಗೂ. ಏನಿಲ್ಲ, ರೊಬೋಟಿಕ್ ಅಂದರೆ ಅದೇನು ಆಪ್ರೇಷನ್ ಮಾಡೋದಿಲ್ಲ, ಬೋನು ಕಟ್ ಮಾಡುತ್ತೆ.
ಸರ್ಜನ್ ಕೈಲಿರುತ್ತೆ.
ಆಮೇಲೆ ಇದಿರೋದು ಮೆಟಲ್ ಇರುತ್ತಲ್ಲ, ಅದನ್ನು ಯಾವ ಸೈಜ್ ಬೇಕೋ ಅದನ್ನು ಕಟ್ ಮಾಡಿಕೊಡುತ್ತೆ. ಆಮೇಲೆ ಉಳಿದಿದ್ದೆಲ್ಲ ಡಾಕ್ಟರ್ಸೇ ಮಾಡೋದು.
ರೋಬೋಟಿಕ್ ಬಗ್ಗೆನೇ ಎಜುಕೇಟ್ ಮಾಡ್ಬೇಕು ಜನಗಳಿಗೆ ಇವಾಗ.
ಆಮೇಲೆ ಡಾಕ್ಟರ್ಸೇ ಮಾಡೋದು, ಏನು ರೊಬೋಟಿಕ್ ಏನು ಆಪ್ರೇಷನ್ ಮಾಡೋದಿಲ್ಲ. ಅದನ್ನು ಡಾಕ್ಟರ್ಸ್ಗೆ ಏನು ಬೇಕೋ ಅದನ್ನು ಆ್ಯಕ್ಯುರೇಟಾಗಿ ಕಟ್ ಮಾಡಿಕೊಡುತ್ತೆ, ಆ್ಯಕ್ಯುರೇಸಿ ಇರುತ್ತೆ. ಮೊದಲು ಕೈಯಲ್ಲಿ ಮಾಡೋರು, ಈಗ ಬೋನ್ ಕಟ್ಟಿಂಗ್ ಕೈಯಲ್ಲಿ ಮಾಡೋರು, ಆಮೇಲೆ ಮೆಟಲ್ಲು ಕೈಯಲ್ಲಿ ಮಾಡೋರು ಅಲ್ವಾ? ಅಂದರೆ ಯಾರೋ ಎಕ್ಸ್ಪರ್ಟ್ಸ್ ಇರೋರಲ್ಲ, ಅದನ್ನು ಜೋಡಿಸೋರು. ಈಗ ರೊಬೋಟಿಕ್ಕು ಮಾಡೋದ್ರಿಂದ ಏನಾಗುತ್ತೆ, ಆ್ಯಕ್ಯುರೇಸಿ 100% ಇರುತ್ತೆ ಅಥವಾ 99% ಇರುತ್ತೆ.
ತಾವು ಕಾನ್ಷಿಯಸ್ ಅಲ್ಲಿ ಇದ್ರ ಸರ್?
ಇಲ್ಲ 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 ಇಲ್ಲ, ಫುಲ್ ಇದು.
ಕಾನ್ಷಿಯಸ್ ಅಲ್ಲಿ ಇದ್ರಾ? ಇಲ್ಲ, ಅನ್ಕಾನ್ಷಿಯಸ್ ಇದ್ರ.
ತುಂಬ ಜನ ಇದ್ದಾರೆ ದೇಶದ ಎಲ್ಲ ಕಡೆ, ಹಳ್ಳಿಗಳಲ್ಲಿ, ಟೌನ್ಗಳಲ್ಲಿ, ಎಲ್ಲ ಕಡೆ.
ಯಾಕೆಂದರೆ ಅವ್ರ ಮೇಲೆ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಇದ್ದಾರಲ್ಲ, ಅವ್ರ ಗುರುಗಳು ಇವರು.
ಆದರೆ ಅವ್ರು ಸರಿಯಾದ ಸಮಯಕ್ಕೆ ಸರಿಯಾದ ಟ್ರೀಟ್ಮೆಂಟನ್ನು ತೊಗೊತಾ ಇಲ್ಲ.
ಅದರಿಂದ ಅವ್ರ ನಂಬಿಕೆ ಮೇಲೆ ನಾನು ಸೆಕೆಂಡ್ ಒಪಿನಿಯನ್ ತಗೊಂಡಿಲ್ಲ.
ಜನಕ್ಕೆ ಎಜುಕೇಷನ್ ಆಗಬೇಕಲ್ವಾ, ಅದರಿಂದ.
ಈ ಎಲ್ಲ ಮೂಲಗಳಿಂದ ನಾನು ಏನಂತಲ್ಲ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಡು ಆಮೇಲೆ ಡಾಕ್ಟರ್ ನಾರಾಯಣ ಹುಲಸಿ ಅವರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತಂದು ಕೇಳಿಕೊಂಡ ಮೇಲೆ ನಾನು ಅವರಿಗೆ ನನ್ನ ಎಲ್ಲ ರೆಕಾರ್ಡ್ಸ್ಗಳನ್ನ ವಾಟ್ಸಪ್ ಮುಖಾಂತರ ಕಳಿಸಿಕೊಟ್ಟು ಅವ್ರ ಸಂಗಡ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು 2023 ಜೂನ್ನಲ್ಲಿ ನಂತರ ಅವರು ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟರು. ಹೇಗೆ ಅಂದಲ್ಲ, ಲವ್ ಎಟ್ ಫಸ್ಟ್ ಸೈಟ್ ಅಂತ ನಾವು ಹೇಳ್ತೀವಿ, ಅದೇ ರೀತಿ ಕನ್ಸಲ್ಟೇಷನ್ ಎಟ್ ಫಸ್ಟ್ ಸೈಟೇ ಅವರು ನೋಡಿ ಅವರ ಅಪ್ರೋಚು ಅವ್ರ ಮಾತುಗಾರಿಕೆಯಿಂದಲೇ ನಾನು ಅವರಿಗೆ ಏನಂತಲ್ಲ ಮರುಳಾಗಿ ಏನಂತಲ್ಲ ಇವ್ರ ಹತ್ರನೇ ಮಾಡಿಸ್ಕೋಬೇಕು ಆಪ್ರೇಷನ್ ಅಂತ ನಾನು ಹೇಳ್ತೀನಿ. ಆಗಲಿ ಅಥವಾ ಟೆಕ್ನಿಷಿಯನ್ಸ್ ಆಗಿ ಇದ್ದಿಲ್ಲಪ್ಪ ಅಂತಂದ್ರೆ ಆ ಮಷಿನ್ಗಳು ನಂತರ ಸಾಕಷ್ಟು ತಾವು ಕೇಳಿರ್ಬೋದು, ಸರ್ಕಾರ ಆಸ್ಪತ್ರೆ ಆಗಲಿ ಬೇರೆ ಆಸ್ಪತ್ರೆಗಳಾಗಲಿ ಹಾಗೆ ಖಾಲಿ ಬಿದ್ದಿರ್ತವೆ. ಸೊ ಅದಕ್ಕೆ ತಕ್ಕಂತಹ ಒಬ್ಬ ನಿಪುಣ ಪರಿಣಿತ ವೈದ್ಯರು ಇದ್ರಪ್ಪ ಅಂದ್ರೆ ಮಾತ್ರ ಇವು ಎಲ್ಲ ಉಪಯೋಗತವೆ. ಅಂಥ ಒಂದು ಪರಿಣಿತ ವೈದ್ಯರು ಯಾರೂ ಇಲ್ಲ, ಡಾಕ್ಟರ್ ನಾರಾಯಣ ಹುಲಸೆ ಅಂತ ನಾನು ಹೇಳಿದರು ಇದು ತಪ್ಪಾಗಲಿಕ್ಕಿಲ್ಲ. ದಯವಿಟ್ಟು ಎಲ್ಲರೂ ಏನಂತಲ್ಲ ಒಂದು ಸಲ ಎದ್ದು ನಿಂತು ಅವರಿಗೆ ಶ್ಲಾಘನೀಯವಾದ ಚಪ್ಪಾಳೆಯನ್ನು ಕೊಡ್ರಿ ಅಂತೇಳಿ.
ಸೊ ಡಾಕ್ಟರ್ ನಾರಾಯಣ್ ಸರು ಏನೋ ಈಗ ನನ್ನ ತಾಯಿ 2018ರಲ್ಲಿ ಸರ್ಜರಿ ಮಾಡಿ ಈಗ ನನ್ನ ತಾಯಿ ಮಲಗಿದವ್ರನ್ನ ನಡೆದಾಡೋ ಥರ ಮಾಡಿದ್ದಾರೆ. ನಾನು ಅದಕ್ಕೆ ಡಾಕ್ಟ್ರ್ ಅಂತ ತೆಗೆದ್ಬಿಟ್ಟು ಅವ್ರನ್ನ ಗಾಡ್ ಅಂತ ಅಂದ್ಬಿಟ್ಟು ನಾನು ಸೇರಿಸಿದ್ದು ಇದೇ ಕಾರಣ.
ಯಾಕೆಂದರೆ ನಮ್ಮ ತಂದೆ ಇರಲಿಲ್ಲ, ನಾನೊಬ್ಬ ನನ್ನ ತಾಯಿ ನೋಡ್ಕೊಬೇಕು ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಅಂತ ನನ್ನ ಬಯಕೆ ಇತ್ತು. ಬಟ್ ಆ ಆಸೆನ ನಿಜವಾಗ್ಲೂ ನನ್ನ ತಾಯಿನ ಉಳಿಸಿ ನನ್ನ ಆಸೆನ ಈಡೇರಿಸೋದಕ್ಕೆ ಡಾಕ್ಟರ್ ನಾರಾಯಣ್ ಸರ್ಗೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ ನಾನು. ಒಂದೇ ಕನ್ಸಲ್ಟೇಷನ್ನು ನಮ್ಮ ಫ್ರೆಂಡ್ ಒಬ್ಬರು ಹೇಳ್ತಾ ಇದ್ರು, he was highlighting about the humanity, is the real human being. That is really true sir, that is really true. ಏಕೆ ಅಂತಂದರೆ ನಾನು ಎಷ್ಟು ಜನ ಇಲ್ಲಿ ತನಕ, ನನಗೆ 42 ವರ್ಷ ಈಗ 42 ಇಯರ್ಸಲ್ಲಿ ಎಷ್ಟು ಡಾಕ್ಟರ್ಸ್ ಹತ್ರ ಕನ್ಸಲ್ಟ್ ಮಾಡಿಸಿದ್ದೀನಿ ನಾನು. ಯಾವ ಡಾಕ್ಟ್ರು ಸಹ ಈ ಥರ ಕನ್ಸಲ್ಟ್ ಮಾಡಿ ಪೇಷಂಟ್ಗೆ ಒಂದು ಧೈರ್ಯ ತುಂಬೋದಿದೆಯಲ್ಲ, ಆ ಉತ್ಸಾಹ ತುಂಬೋದಿದೆಯಲ್ಲ, ಅದು ನಿಜವಾದ ಡಾಕ್ಟರ್. ಅದು ಅವರು ಅಷ್ಟು ಕಷ್ಟದಿಂದ ನರಳ್ತಾ ಇರೋರಿಗೆ ನೀವೇನು ಯೋಚನೆ ಮಾಡಬೇಡಿ, we will take care ಅಂತ ಹೇಳ್ತಾರಲ್ಲ. So really is a human being, is not only a doctor. ನನ್ನ ಪಾಲ್ಗೆ, ನನ್ನ ತಾಯಿ ಪಾಲ್ಗೆ ಇವರು ದೇವರು ಅಂತಲೇ ನಾನು ಭಾವಿಸ್ತೀನಿ ನಾನು ಇವ್ರನ್ನ.
We didn't know what to do. I spoke with a couple of my friends, my colleagues, and 2 out of 3 recommended Dr. Narayan Hulse's name. So as any educated person would normally do, you go online, you search, you watch videos, and we found a lot of literature about Dr. Narayan Hulse. We found a lot of educational videos as well that he has put up out there. And we were convinced that this is probably the right place to come to, and he's the right person to speak with about this. We came here and we were immediately moved by the way he approached us. A very kind, humble human being. He listened very carefully to understand the root cause of the problem. He obviously ordered, he recommended a few scans to be done, a few x-rays to understand, what is the root of the problem, root cause of the problem. And then he explained to us in a language, in a manner that we understood. And he gave us options. You can either go with pain management solutions or pain relief solutions. And he left the decision to us, while also educating us that it's important that you can manage pain for some time, but if you want to make the quality of your life better, a surgery would be the best choice. Because at that point in time, pain was defining what my mother's lifestyle should be, and we didn't want that at any cost. So he recommended a total robotic total knee replacement surgery. And I think that was the best thing that we could have done at that point in time. So immediately after that, we spoke with Ms. Kanchana and the rest of the admin team. We got all the formalities done, we got admitted, and each and every person out there, be it the nurses, the doctors, the anesthetists, the general physicians, the housekeeping staff, the food and beverage delivery staff, everyone has been extremely kind, supportive and cooperative. More so Dr. Narayan Hulse, he is not just, Ahead of the game. He's not just a great professional. He's not just an expert at his field, but deep down in his core, he is a beautiful human being. I think there is one Narayan sitting out there who's looking after the world, and then there's one Narayan sitting out here who's looking after people in pain.
Year, not last year, this December of 2023, I was working professional full-time in Gurgaon and kind of doing shuttling between Bangalore and Gurgaon every month. And in December 2023, I did a trip to Jaisalmer and border. And after I came back, I found this pain in my back or legs. I was not able to walk properly. I struggled with this for almost 6 months, consulted a lot of doctors. Then later on, I found out it's not a spine issue, it's my joints who has the issues, and advice was to go through to the THR process, at least for my left side immediately, and then based on the recovery, right side. So I consulted not only Dr. Hulse, I'll come to that point. So I consulted this in Gurgaon, but being in Gurgaon, living alone, I decided that I cannot do this surgery in Gurgaon, and I told that doctor very clearly that I would like to go back to Bangalore because my family is here. So I want to get it done in Bangalore. And then I started my hunt for a good doctor in Bangalore. And luckily I came across, I already consulted two doctors, but then suddenly I got a tooth pain and my dentist was very near to my house, and he said, why are you going running around and here and there? That's how I came to know the name of Dr. Narayan Hulse in my life, and I think which is a game changing for me and my experience. So I came and met him. He explained to me everything. By talking to him for 15-20 minutes, the experience and the confidence what I saw, that yes, what he's telling me is the right thing to do. And I was already suffering from those pains from last 6-7 months and consulted few doctors. So he was the third one who said, yes, you have to go through the replacement, but this is the detailed process of replacement, like what all options you have, how you can get it done, how much is the recovery time, and what all help you need during that time. So that process of explaining things step by step, I really appreciate that part of his, like where he can make me feel comfortable. This was the first time I was going <laughs> through a surgery in my life, like although I have seen many times Surgeries in my life, my father has gone through almost 20 plus. My mother has gone through quite a few of them. That's a different story. But going under the knife and a surgery, I know what's the pain and things are. But he made me comfortable, and then he said, don't worry about it, we are there to help you out. And now you can see, like after 6 months or within a span of 5 months, I got both the things done and I'm walking. So I would like to appreciate not only Dr.